ಚಾಮರಾಜ್ ಅವರು ಹಾಗೂ ನಮ್ಮ ಕಾರ್ಯಕಾರಿ ಸಮಿತಿ ಸದಸ್ಯರೆಲ್ಲ ಇದ್ದಾರೆ. ಈ ಒಂದು ವಿಶೇಷ ಮಾಧ್ಯಮ ಗೋಷ್ಠಿಯನ್ನು ಬೆಂಗಳೂರು ವಕೀಲ ಸಂಘ ಕರೆಯುವಂಥ ಪ್ರಮೇಯ ಯಾಕೆ ಬಂತು ಅಂತಂದರೆ, ಇತ್ತೀಚಿನ ದಿನಗಳಲ್ಲಿ ಪೊಲೀಸ್ ಬರ್ಬರತೆ, ಪೊಲೀಸ್ ಅರಾಜಕತೆ ನಾವು ರಾಜ್ಯದಲ್ಲಿ ಕಾಣ್ತಾ ಇದ್ದೀವಿ. ಪೊಲೀಸಿನ ವ್ಯವಸ್ಥೆ ತಹಬಂದಿಗೆ ಬರೋವರೆಗೂ ಸಾಮಾನ್ಯ ಜನರಿಗೆ ರಕ್ಷಣೆ ಇಲ್ಲ. ಅನೇಕ ಸಂಗತಿಗಳಲ್ಲಿ ಲಾಯರ್ಗಳು, ವಕೀಲರು ಕಾನೂನು ಕ್ರಮಕ್ಕಾಗಿ ಕ್ರಿಮಿನಲ್ ಅಡ್ಮಿನಿಸ್ಟ್ರೇಷನ್ ಸಿಸ್ಟಮ್ನಲ್ಲಿ ಅಪರಾಧಿಗಳ ಅಪರಾಧಿಗಳನ್ನ ಅವರ ಹಕ್ಕುಗಳನ್ನು ಹಾಗೂ ಅವರಿಗೋಸ್ಕರ ರಕ್ಷಿಸೋದಕ್ಕೋಸ್ಕರ ಪೊಲೀಸ್ ಸ್ಟೇಷನ್ಗಳಿಗೆ ತೆರಳ್ತಾರೆ. ಅಂಥ ಸಮಯದಲ್ಲಿ ನಾವು ಪೊಲೀಸರಿಂದ ಭಾರಿ ಅಸಭ್ಯ ವರ್ತನೆನ ನೋಡ್ತಾ ಇದ್ದೀವಿ. ಅವನಿಂದ ಕೀಳ್ಬೋದು. ಈ ಭ್ರಷ್ಟಾಚಾರಕ್ಕೋಸ್ಕರ ಅವ್ರಿಗೆ ವಕೀಲರು ಬೇಡ. ಇಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಮೊನ್ನೆ ಇತ್ತೀಚಿನ ದಿನಗಳಲ್ಲಿ ಗಿರೀಶ್ ಅನ್ನೋರು ವಕೀಲರು, ಬೆಂಗಳೂರು ವಕೀಲರ ಸಂಘ ವಕೀಲರು, ರಾಮನಗರದಲ್ಲಿ ಸುಂಡೆಕೊಪ್ಪ ಪೊಲೀಸ್ ಸ್ಟೇಷನ್ ಲಿಮಿಟ್ಸ್ನಲ್ಲಿ, ಕುದೂರು ಪೊಲೀಸ್ ಸ್ಟೇಷನ್ ಲಿಮಿಟ್ಸ್ನಲ್ಲಿ ಶುಂಡೆಕೊಪ್ಪಕ್ಕೆ ಹೋಗ್ತಾರೆ, ಅಲ್ಲ, ಕುದೂರು ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ಹೋಗ್ತಾರೆ ಗೊರೂರ್ ಹತ್ರ. ಈಗ ಒಂದು ದೊಡ್ಡ ಸಮಾರಂಭ ನಡೀತಾ ಇರ್ತದೆ ರೋಡ್ನಲ್ಲಿ. ಒಬ್ಬರು ಮೌನೀಶ್ ಸ್ವಾಮಿಗಳು ಅಂತ, ಮನೀಶ್ ಸ್ವಾ ಸ್ವಾಮಿ ಸ್ವಾಮಿಗಳಲ್ಲ, ಮನೀಶ್ ಗುರುಜಿ ಅಂತ. ಸ್ವಾಮಿಗಳು ಹಾಕೊಂಡ್ಬಿಟ್ರೆ ಬಹಳ ಕಷ್ಟ, ಅದಕ್ಕೆ ಅರ್ಧರಮರ್ಧ ಇರ್ತಾರೆ ಕೆಲವರು, ಗುರುಜಿ ಅಂತ ಇರ್ತಾರೆ. ಗುರುಜಿ ಅಂತಂದ್ರೆ ಈ ಲೋಕದಲ್ಲೂ ಇರ್ಬೋದು, ಆಧ್ಯಾತ್ಮಿಕ ಲೋಕದಲ್ಲೂ ಇರ್ಬೋದು, ಇಹ ಲೋಕದಲ್ಲೂ ಇರ್ಬೋದು, ಪರಲೋಕಕ್ಕೂ ಹೋಗ್ತಾ ಇರ್ಬೋದು, ಹೋಗಿ ಬರ್ತಾ ಇರ್ಬೋದು. ಇವರು ಮನೀಶ್ ಗುರುಜಿಯವರು ದಸರಾಗೋಸ್ಕರ ಒಂದು ದೊಡ್ಡ ಮೆರವಣಿಗೆ ಕರ್ಕೊಂಡು ಹೋಗ್ತಾರೆ ರಾಷ್ಟ್ರೀಯ ಹೆದ್ದಾರಿನಲ್ಲಿ. ಕಂಪ್ಲೀಟ್ ರಾಷ್ಟ್ರೀಯ ಹೆದ್ದಾರಿ ಬಂದ್, ನೂರು ಕಾರುಗಳ ಹಿಂದೆ ಇರುತ್ತೆ. ಏನು ಕೇಳಿದ್ರು ನಿಮ್ಮ ಜೊತೆ ಜೊತೆಗಾರರು ಇವ್ರನ್ನ ವಕೀಲರನ್ನ ಹೊಡೆಯೋಗ, ಒಬ್ಬ ಸಾಮಾನ್ಯ ವ್ಯಕ್ತಿ ಹೊಡೆಯೋಗ ನೀವು ಅಡ್ಡ ಬಂದ್ರಾ, ನಾಗರಿಕತೆಯ ಮೌಲ್ಯಗಳನ್ನು ಮೆರೆದ್ರಾ, ಇಲ್ಲ ಅಹಿಂಸೆಯಲ್ಲಿ ಇರೋಣಪ್ಪ, ಅವ್ರು ಏನೇ ಹೇಳಲಿ ಕೇಳೋಣ, ಸ್ವಲ್ಪ ಹೊತ್ತು ಇರು ಅಂತ ಹೇಳೋಣ ಅಂತ ಸಭ್ಯವಾಗಿ ಮಾತಾಡಿದ್ದ? ಇಲ್ಲ, ತಾನೂ ಸೇರಿಕೊಂಡು ಇದಕ್ಕೆ ಪ್ರಚೋದನೆಯನ್ನು ನೀಡಿದ್ದೀರ. ಇದಕ್ಕಾಗಿ ಹುಡುಗ ಹೋಗಿ ಸ್ಟೇಷನ್ನಲ್ಲಿ ಹೋಗಿ ಕಂಪ್ಲೇಂಟ್ ಕೊಟ್ಟ. ಆ ಫೋಟೋಸ್ ಎಲ್ಲ ನಿಮ್ಗೆ ಕೊಡ್ತೀನಿ, ದಯವಿಟ್ಟು ಆ ಫೋಟೋಸನ್ನು ನೋಡ್ಬೋದು, ನಮ್ಮ ಕಾರ್ಯದರ್ಶಿಗಳು ತೋರಿಸ್ತಾರೆ ಆ ಫೋಟೋಸು.
ಪಾಪ ಡಿಸ್ಪ್ಲೇ.
ಸ್ಟೇಷನ್ಗೆ ಹೋದಾಗ ಕೇಳಿ, ಏನು ಆಶ್ಚರ್ಯಕರವಾದ ಸಂಗತಿ, ಯಾರನ್ನ ಅಕ್ಯೂಸ್ ಮಾಡೋದಕ್ಕೆ ಹೋದ್ರೋ ನನ್ನ ಥಳಿಸಿದ್ದಾರೆ ಅಂತ ಸ್ವಾಮಿಗಳನ್ನ, ಸ್ವಾಮಿಗಳ ಫೋಟೋ ಇನ್ಸ್ಪೆಕ್ಟರ್ ತಲೆ ಮೇಲಿದೆ. ಶಾಕ್ ಆಗ್ಬಿಡ್ತಾರೆ. Kudur police station,
ಸ್ವಾಮಿ, ಆ ಸ್ವಾಮೀಜಿ ಹೆಸರು ಹೇಳಿ ಸರ್.
Manish Swamiji, Manish Swamiji, Manish Guruji Guruji. ಈಗ ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು, ಈ ದೇಶದ ಪಿತಾಮಹ ಆದ ಗಾಂಧೀಜಿ ಹಾಗೂ ಅಂಬೇಡ್ಕರ್ ಅವ್ರ ಫೋಟೋ ಬಿಟ್ಟು ಇನ್ನೊಬ್ಬ ಗುರುಜಿ ಫೋಟೋ ಪೊಲೀಸ್ ಸ್ಟೇಷನ್ಗಳಲ್ಲಿ, ಸರ್ಕಾರಿ ಕ ಸರ್ಕಾರಿ ಕಟ್ಟಡಗಳಲ್ಲಿ ಬರ್ತಾ ಇರೋದು ಇದೊಂದು. ನಾವು ಸಹ ಇನ್ಯಾಯ ಮಹಾರಾಜರದು, ಇನ್ಯಾಯ ಸ್ವಾಮಿಗಳದ್ದು ಬರುತ್ತೆ ಅಂತ ನೋಡ್ಬೇಕು ಇನ್ನು ಮುಂದಿನ ದಿನಗಳಲ್ಲಿ ಫೋಟೋ. ಆಧ್ಯಾತ್ಮಿಕ ಪರಂಪರೆ ಅಂದ್ರೆ ಏನು ಈ ರಾಷ್ಟ್ರದಲ್ಲಿ? ಎಂಥ ಮಹಾನ್ ಯೋಗಿಗಳು ಬಂದರು, ಸಂತರು. ಬೀದಿನಲ್ಲಿ ಡೋಲುಗಳು ನೋಡ್ಕೊಂಡು ಹೋಗೋರ? ಹೋಗ್ಲಿ, ಡೋಲ್ ಹೊಡ್ಕೊಂಡು ಹೋಗ್ಲಿ. ಇನ್ನೊಬ್ರಿಗೆ ಹೋಗಿ ಹೋಗಿ ಯಾಕೆ ಅಂತ ಕೇಳಿದ್ರೆ ನೂರು ಕಾರುಗಳಿದೆ ಬಿಡಿ ಅಂತಂದ್ರೆ ಹೊಡೆಯಲ್ಲ. ಇದು ಆಧ್ಯಾತ್ಮಿಕ ಪರಂಪರೆ ಈ ರಾಷ್ಟ್ರದ್ದು. ಯಾರು ಇವ್ರಿಗೆ ಸ್ವಘೋಷಿತ ಮಹಾರಾಜರನ್ನ ನಾವು ಸುಮಾರು ನೋಡಿದ್ವಿ ಈ ದೇಶದಲ್ಲಿ. ಇಂಥ ನಕಲಿ ಮಹಾರಾಜಗಳು ಬರ್ತಾ ಇರೋದ್ರಿಂದಾನೇ ಈ ದೇಶದಲ್ಲಿ ಕಂಟಕ ಹುಟ್ಟುತ್ತಾ ಇರೋದು. ಸಾಮಾಜಿಕ ಮೌಲ್ಯಗಳನ್ನ, ಆಧ್ಯಾತ್ಮಿಕ ಮೌಲ್ಯಗಳನ್ನ ಮೆರೆಯುವಂತಹ ಯಾವುದೇ ಕಾರಣಕ್ಕೆ ಯಾವುದೇ ಕಾರಣವಾಗಲಿ ನಾನು ಅಹಿಂಸೆಯ ಪಥದಲ್ಲಿ ಇರ್ತೀನಿ ಅಂತ ಅನ್ನೋರ್ನ ನಾವು ಶ್ಲಾಘಿಸ್ತೀವಿ. ಆದರೆ ಈ ಥರ ವರ್ತನೆ, ಬರ್ಬರ ವರ್ತನೆ. ಸ್ವಾಮೀಜಿಯವ್ರನ್ನ ಆ ಫೋಟೋನಲ್ಲಿ ಇದ್ರೂ ಇದ್ದಿದ್ರಿಂದ, ಆ ಸ್ಟೇಷನ್ನಲ್ಲಿ ಫೋಟೋ ಇದ್ದಿದ್ರಿಂದ ನಾವು ಹೆಂಗಪ್ಪ ಇವ್ರ ಮೇಲೆ ಫಸ್ಟ್ ಅಕ್ಯೂಸ್ ಮಾಡೋದು ಅಂತ ಯೋಚನೆ ಮಾಡಿದ್ರು. ಅಕ್ಯೂಸ್ಡೇ ಮಾಡೋದಕ್ಕೆ ಯೋಚನೆ ಮಾಡಿದ್ರು. ಕೊನೆಗೆ ಏನ್ ಮಾಡಿದ್ರು, ಊರವರೆಲ್ಲ ಹೋಗಿ, ನಾನು ಫೋನ್ ಮಾಡಿ ಹೇಳಿದೆ, ಊರವರೆಲ್ಲ ಹೋಗಿ ಗಲಾಟೆ ಮಾಡಿದ್ದಕ್ಕೆ ಎಫ್ ಐ ಆರ್ ಹಾಕಿದೆ. ಈಗ ಸ್ವಾಮೀಜಿ ಎಫ್ ಐ ಆರ್ ಹಾಕಿಸ್ಕೊಂಡು ನಿರಾಯಾಸವಾಗಿ ತಂದಿಡಬೇಕು. ಇದಾದ ನಂತರ ಸ್ನೇಹಿತರೆ, ಮಡಿಕೇರಿದೊಂದು ಒಂದು ಬ ಒಂದು ಬಹಳ ದೊಡ್ಡ ಪ್ರಸಂಗ ನಡೆದಿದೆ. ನಮ್ಮ ಅಡ್ವೊಕೇಟು ಹೆಸರು ಯಕ್ಷಿತ್. ಈಗ ನಾವು ಕಾಂತಾರ ಫಿಲ್ಮ್ ನೋಡಿದೀವಿ. ಮಡಿಕೇರಿನಲ್ಲಿ ಒಂದು ಪರಂಪರೆ ಇದೆ. ಅಲ್ಲಿ ಪ್ರತಿ ವರ್ಷ ಸುಮಾರು ಹನ್ನೆರಡು ದೇವಸ್ಥಾನಗಳು ಒಂದು ದೊಡ್ಡ ಉತ್ಸವದಲ್ಲಿ ಪಾಲ್ಗೊಳ್ತಾರೆ ಮಡಿಕೇರಿನಲ್ಲಿ. ಮಡಿಕೇರಿ ಆಚೆ ಎಲ್ಲಪ್ಪ, ಮಡಿಕೇರಿ ಟೌನ್ನಲ್ಲಿ ಹನ್ನೆರಡು ದೇವಸ್ಥಾನಗಳ ಉತ್ಸವ, ಹನ್ನೆರಡ ಹತ್ತು ದೇವಸ್ಥಾನಗಳ ಉತ್ಸವ. ಕೊನೆಗೆ ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಸೆರೆಮನಿ ಬರುತ್ತೆ ಸಾಯಂಕಾಲದಲ್ಲಿ. ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಸೆರೆಮನಿ ಬಂದಾಗ ಎಲ್ಲರೂ ಸಹ ಸ್ಟೇಜ್ಗೆ ಹೋಗೋದು ಸಹಜ. ಇವರು ನಮ್ಮ ರಕ್ಷಿತ್ ಯಕ್ಷಿತ್ ಯಕ್ಷಿತ್ ಪ್ರೈಸ್ ಇಸ್ಕೊಳ್ಳಿ, ಫಸ್ಟ್ ಪ್ರೈಸ್ ಬಂದಿದೆ ಅವ್ರ ದೇವಸ್ಥಾನ, ಅವ್ರ ದೇವಸ್ಥಾನದ ಪ್ರತಿನಿಧಿಯವರು ದೇವಸ್ಥಾನಕ್ಕೋಸ್ಕರ ಬನ್ನಿ ಪ್ರೈಸ್ ತಗೊಳ್ಳಿ ಅಂತ ಹೋಗಿ ಹೋದ್ರೆ ಅಲ್ಲಿ ಬಾರ ಅಬ್ಬರಿಸಿ ಜನಗಳಿರ್ತಾರೆ ಸ್ಟೇಜ್ ಮೇಲೆ. ಆ ಪಿ ಸಿನು ಡಿ ವೈ ಎಸ್ ಪಿ ಜನಗಳನ್ನ ಖಾಲಿ ಮಾಡೋ ಒಂದು ಬ ಭರಾಟೆಯಲ್ಲಿ ಇವ್ರಿಗೆ ಆಚೆ ಬನ್ನಿ ಅಂತೇಳಿ ಎಳ್ಕೊಂಬರ್ತಾರೆ ಸ್ಟೇಜ್. ಫಸ್ಟ್ ಪ್ರೈಸ್ ಬಂದಿರೋರನ್ನ ಎಳ್ಕೊಂಬರೋದು. ಅಲ್ಲಿ ಯಾರೂ ಪ್ರೈಸ್ ಇಲ್ದಿರೋರು ಅಲ್ಲಿ ನೂರಾರು ಜನ ಇದ್ರು, ಅವ್ರನ್ನ ಎಳಿಲಿಲ್ಲ. ಫಸ್ಟ್ ಪ್ರೈಸ್ ಬಂದಿರೋರ್ನ ಎಳೆದ್ರು. ಎಳ್ಕೊಂಬರೋವಾಗ D Y S P green ಇದು ಹಾಕಿರ್ತಾರೆ, ಆ ಗ್ರೀನ್ ಒಂದು ಹಾಫ್ ಕೋಟ್ ಹಾಕ್ತಾರಲ್ಲ, ಗ್ರೀನ್ ಟ್ರಾಫಿಕ್ ಇದು.